ಸಿದ್ಧಿಗಳು ಸಾಂಸ್ಕೃತಿಕವಾಗಿ ಬಹಳ ಶ್ರೀಮಂತರು. ಅವರು ಡಮಾಮಿ ವಾದ್ಯ ಬಳಸಿ ಕುಣಿಯುವ ಕುಣಿತ ನೋಡಲು ಅತ್ಯದ್ಭುತ. ಡಮಾಮಿ ಒಂದು ಏಕತಾಳದ ವಾದ್ಯ. ಅದರಲ್ಲಿ ಏರಿಳಿತವಿರುತ್ತದೆ. ಆ ಏರಿಳಿತಕ್ಕೆ ಸರಿಯಾದ ಹೆಜ್ಜೆ ಹಾಕುತ್ತಾ ಕುಣಿಯುತ್ತಾರೆ.
ಸಿದ್ದಿ ಬುಡಕಟ್ಟು ಜನಾಂಗದಿಂದ ಬಂದಂಥ ಒಬ್ಬ ವ್ಯಕ್ತಿ ನಾನು. ಇವತ್ತು ಏನಂದರೆ, ನಾವೊಂದು ಟ್ರೈಬಲ್ ಡ್ಯಾನ್ಸ್ ಅಂತ ಒಂದು ನಮ್ಮ ಸಿದ್ದಿ ಡ್ಯಾನ್ಸ್ ಅಂತ, ಡಮಾಮಿ ಡ್ಯಾನ್ಸ್ ಅಂತ ನಾವು ಮಾಡ್ತೇವೆ. ಅದು ಬಂದು ನಮ್ಮದು ಸಿದ್ದಿ ಹಬ್ಬದಲ್ಲಿ ನಾಸು ಅಥವಾ ಒಂದು ನಮ್ಮ ಯಾರಾದ್ರು ತೀರ್ಕೊಂಡಾಗ ಅದೊಂದು ಶ್ರದ್ಧಾ ಮಾಡುವ ಟೈಮ್ದಲ್ಲಿ, ಅದು ಶ್ರದ್ಧಾ ಮಾಡಿ ಒಂದು ಫಂಕ್ಷನ್ ಮಾಡುವ ಟೈಮ್ನಲ್ಲಿ ನಾವು ಅದನ್ನು ಕುಣಿದು ನಾವೊಂದು ಸಂತೋಷವನ್ನು ವ್ಯಕ್ತಪಡಿಸ್ತೇವೆ. ಅದೇ ರೀತಿ ನಮ್ಮ ಮದುವೆ ಇಂಥ ಸಮಾರಂಭಗಳಲ್ಲಿ ನಾವು ಇದು ತುಂಬ ಆಗಿ ನಾವು ಡಮಾಮಿ ಹಾಡನ್ನು ಹಾಡಿ ನಾವು ಒಟ್ಟಾಗಿ ಸೇರಿ ಎಲ್ಲ ಸಿದ್ದಿ ಜನಾಂಗ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಕಡೆ ಕೊಡ್ತೇವೆ.
ಹೇ ಸರಕ್ ಪರಕ್ ಸರಕ್, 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 ಲಾ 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 ಹೇ ಹೇ ಲಾ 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 ಹೇ ಹೇ ಸಿದ್ದಿ ನಾಸಾಕ ರಾಮ್ ರಾಮು, आमच्या वाडो वाडल्या की राम रामू. सिद्धी नासाक राम रामू, आमच्या वाडो वाडल्या की राम रामू. डंगळ वाडलार पावसाक कमी ना, पावस पडलार पिकाक कमी ना. ना सिद्धी नासाक राम रामू, आमच्या वाडो वाडल्या की राम रामू. हे सिद्धी नासाक राम रामू, आमच्या वाडो वाडल्या की राम रामू. सಣ್ಣ ಪುಟ್ಟ ಯೋರತಿಯ ಮ್ಯೋಸ್ಯ ಮುಯಾಚ ಕೊಟ್ಟ, ಸಣ್ಣ ಪುಟ್ಟ ಯೋರತಿಯ ಮ್ಯೋಸ್ಯ ಮುಯಾಚ ಕೊಟ್ಟ. ಏ ಕಾಲ್ ಬಗಿಲ್ಲೋ ಮುಯಾಚ ಕೊಟ್ಟೋ, ಏ ಅದ್ದು ಬಗಿಲ್ಲೋ ಮುಯಾಚ ಕೊಟ್ಟೋ, ಏ ಅದ್ದೋ ಮೋಟೋ ಮುಯಾಚ ಕೊಟ್ಟೋ, ಏ ಅದ್ದೋ ಮೋಟೋ ಮುಯಾಚ ಕೊಟ್ಟೋ, ಏ ಅದ್ದೋ ಮೋಟೋ ಮುಯಾಚ ಕೊಟ್ಟೋ.
ए खई चावता खई चावता खई चावता खई चावता खई चावता खई चावता
ಹಿಂಗ ಚಾವತ್ತ, ಹಿಂಗ ಚಾವತ್ತ, ಹಿಂಗ ಚಾವತ್ತ, ಹಿಂಗ ಚಾವತ್ತ, ಹಿಂಗ ಚಾವತ್ತ, ಹಿಂಗ ಚಾವತ್ತ, घाल.
घाल.
वारे घाल.
पाणी घाल.
वारे घाल.
पाणी घाल.
ಸಿದ್ಧಿಗಳು ತಮ್ಮ ಮನಸಂತೋಷಕ್ಕೆ ಅಥವಾ ಮನೆಗಳಲ್ಲಿ ನಡೆಯುವ ಹಬ್ಬ ಸಡಗರಗಳಿಗೂ ಹಾಡಿ ನಲಿದು ಕುಣಿಯುತ್ತಾರೆ. ಅವರ ನೃತ್ಯ ರೂಪಕದಲ್ಲಿ ಕಾಡು ಪ್ರಾಣಿಗಳ ಬಗ್ಗೆ, ಕಾಡಿನ ಬಗ್ಗೆ ಅವರಿಗಿರುವ ಕಾಳಜಿಯನ್ನು, ಪ್ರೀತಿಯನ್ನು ಕುಣಿತದಲ್ಲಿ ವ್ಯಕ್ತಪಡಿಸುತ್ತಾರೆ.